ನಿಮಗೆ ಮನಸ್ ಕೊಟ್ಟವ ಶಿವು. ಆದ್ರೂ ದಯಮಾಡಿ ಅವ್ನ್ ಕರ್ಸ್ಬೇಡ ಯವ್ವ ತಾಯಿ. ಅವ್ನ್ ಕರ್ಸಿದ್ರ ನಾವೇನು ಉಳಿದಿಲ್ಲ. ಆದ್ರೆ ಒಂದು ನನ್ ಕಡೆಯಿಂದ ಏನು, ನಾನು ಒಬ್ಬವ, ನನ್ನಂತೆಲ್ಲ ಬಾಳ ಐತಿ, ಬಂಡಲ್ ಬಾಳ ಐತಿ. ಏನು ಹೋದಾಗ ಇಟ್ಟಂಗ ಇಡ್ತೀನ. ಹೇಳು ಕೃಷ್ಣ, ನನ್ನಂತೆಲ್ಲ ಕಮ್ಮಿ ಐತಿ ಅವ್ನು ದುನಿಯಾದ ಅಪ್ಪಟ ಸಾವ್ಕಾರನ. ಕೃಷ್ಣ ಹೇಳೋಲೆ, ನಾ ಎದ್ರ ಕಮ್ಮದಿಲ್ರಿ ಮೇಡಮ. ಅಪ್ಪುಟ್ಟ ಸಾವ್ಕಾರ, ಅಪ್ಪುಟ್ಟ ಅವ್ನ ಮಾಲಕ್ ಇದ್ದಂಗ ನನ್ನ ಅಂತಲ್ಲಿ ಏನೋ ಕಮ್ಮಿ ಇಲ್ರಿ. ಫೋನ್ ಮಾಡಿದ್ರ ಹೇಳ್ರಿ, ಹೇಳು.
ನಮ್ ಕಡೆ. ಎರಡ್ ಬೆಂಚ್ ಕಾರ್, ಮತ್ ಎರಡ್ ಹೆಲಿಕಾಪ್ಟರ್, ವಿಮಾನ ಅದಾವ ನಮ್ ಕಡೆ.
ಅದು ತಂದಿದ್ದಲ್ರಿ ಅದು. ಏನ್ರಿ, KTM ರೀ ಅದು. ಏನ್ರಿ, ಎಷ್ಟೈತ ರೇಟ್ ಹೇಳು.
3.40.
ಹಾ, 3,40,000 ರೂಪಾಯಿ. ಇವು ಹಿಂಗೆ ತಿಳ್ಕೊರಿ, ನಮ್ಮ ಆಳ್ ಮನುಷ್ಯರ್ ಕೊಟ್ಟು ಬಿಟ್ಟೇನ್ರಿ ಅವ. ಏ, ನೀ ಅಲ್ಲ. ಏ, ನೀ ಅಲ್ಲ, ನೀ ಅಲ್ಲ. ಆಳ್ ಮನುಷ್ಯರ್ ಕೊಟ್ಟು ಬಿಟ್ಟೇನ್ರಿ. ಅಂತ ಸಾವ್ಕಾರ ನಿಮ್ಮನ್ನ ಒಂದ್ಸಲ ಮನಸ್ ಮಾಡ್ರಿ. ಆ ಶಿವನ್ನ ದಾರಿ ಬಾಯ್ ಬಾಯ್ ಮಾಡ್ರಿ. ನಮಗ್ ಓಕೆ ಮಾಡ್ರಿ ನಮ್ ದಾರಿ. ನಿಮಗ್ ಹೋದಾಗ ಏನ್ರಿ? ಹೇಳು. ಹೋದಾಗ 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 ಇಟ್ಟಂಗ ಇರ್ಲಿಲ್ಲ ಅಂದ್ರ ನಾನೇ ಬೇರೆ ರೀ. ನೋಡಕತ್ತೀರಿ ನೀವು. ಹೋಲಿ ಬಿಡ, ಎದಕ್ ನಾ ಹೋಲಿ ಬಿಡಕ್ ಬಂದಿಲ್ಲ ಒಲೆ. ಏನ ಕರ್ಕೊಂಡ್ ಹೋಗ್ ಬಂದೆವು. ಸುಮ್ಕೊಡ್ರಿ ನೀ. ಹಂಗ ನೋಡು. ಸುಮ್ಕ.
ಏ, ಸಾಕರ್ ಮಾಡ್ರು ಬಾಯ್ ಅದೇನ್ ಕಟ್ಟಿಗೆ ಬಾಯಿ ಇದ್ರ ಒಡದ್ ಹೋತಿತ್ತು. ಏನ್ ನಾನ್ ಸ್ಟಾಪ್ ಮಾತಾಡ್ತಿರೋ ನಿಮ್ಮ ಕಿಸ್ಬಾಯಿಗಳೇ? ಒಂದಕ್ಕೂ ಬುದ್ಧಿನೂ ಇಲ್ಲ, ಅಕಲನೂ ಇಲ್ಲ. ನಿನಗೆಲ್ಲ ಗೊತ್ತಿಲ್ಲ ನನ್ನ ಹುಡುಗನ್ ಬಗ್ಗೆ, ನಮ್ ಶಿವ ಬಗ್ಗೆ ಎಲ್ಲ ಗೊತ್ತದ.
ಎಲ್ಲ ಗೊತ್ತು.
ಹೊಡಿತಾನ, ಬಡಿತಾನ, ಕೊಚ್ಚಾಕ್ತಾನ. ಯಾವ ಹುಡುಗಿಯರ್ನು ಬಿಟ್ಟಿಲ್ಲ, ಎಲ್ಲ ಬುಟ್ಟಿಗೆ ಹಾಕೊಂಡಿದ್ದ. ಅದು ಹಳೆ ಕತೆ. ಈ ಸದ್ ನಾನು ಒಬ್ಬಳೇ ಇರುದು ಅವನಿಗೆ ಅಪ್ಸರೆ. ಸೊ ಹೇಳಾತೀನಿ, ಅಟ್ಟೆಲ್ಲಾ ಗೊತ್ತಿದ್ದು ಸರ್ಕೋರ ಅಂದ್ರೆ ಸರ್ಕೊಳತಿಲ್ಲ. ಒಂದ್ ವೇಳೆ ನಮ್ ಹುಡುಗ ಗೊತ್ತಾದ್ರ ಏನ್ ಗತಿ ಏನಾತದ ನಿಮ್ದು? ಅಲ್ಲ, ಎಲ್ಲಾ ಗೊತ್ತಿದ್ದು ನನಗೆ ಬಂದ್ ಹಿಂದ್ ಬಿದ್ದಿರಂದ್ರ ನಮ್ ಹುಡುಗ ಗೊತ್ತಾದ್ರ ನಿಮ್ಮನ್ನ ಎತ್ತಿ ಬಿಡುದಲ್ಲ. ನಿಮ್ಗ್ ಏನ್ ಹೇಳ್ಬೇಕು, ಎಟ್ಟ ತಿಂಡು ನಿಮ್ದು.
Madam, danger, most danger Shivu. Shivu ತಂಟಕ್ ನಾವು ಹೋಗ್ಬಾರ್ದು. ಆದ್ರೆ ಈಗ ಶಿವು ಇಲ್ಲ. ಇದ್ರಿ ಕನ್ನಡಿ ಇತ್ತಂದ್ರ ನಮಗೂ ಭಯ ಆಗ್ತಿತ್ತು. ಕನ್ನಡಿ ಇಲ್ಲ. ಅವ ರೈಟ್ ಹೇಳ್ಯಾನ. ನಿಮ್ಮನ್ನ ನೋಡಿ ನಮಗೇನೋ ಇದು ಹೊಡ್ಕೊಳಕತ್ತು. ಅದಕ್ಕೆ ಬಂದೆವು ಮೇಡಮ್. ಹ್ಞೂ ಅಂದ್ಬಿಡ್ರಿ. ಇಲ್ಲಿ ಕಂದ್ರಿ ಅಲ್ಲಿ ಅಂದ್ಬಿಡ್ರಿ.
ಮತ್ತ ಹೂನ್ ಏನಂತೀಯಲ್ಲ ಇಟ್ಟೆಲ್ಲ ಹೇಳಿದ್ರನು.
ತನ ಭಾಷಣ ಬಿಗುದು ಮ್ಯಾಗ ಬಂದು ಏನ್ರಿ ನೆತ್ತಿ ಎರಡು ಕೈಲಿ ಒಂದೇ ಸೋನ ಪೀಸ್.
ಹೊಯ್ಕೊಂಡ
ಹಂಗ್ರಿ, ಸ್ವಲ್ಪ ಅರ್ಥ ಮಾಡ್ಕೋರಿ. ಶಿವ ಅದ ನನಗ, ಶಿವ ಇಲ್ಲ ಏನ್ರಿ? ನಿಮ್ಮಂತ ಅಪ್ಸರೆಗಳು ಶಿವ ಬಾಳ ಮಂದಿ ಬೆನ್ನ ಹತ್ತಾರ ಏನ್ರಿ? ನಮ್ಮಂತ ಬೆನ್ನ ಹತ್ತೋದ್ ಕಡಿಮೆ. ವಿಚಾರ ಮಾಡ್ರಿ. ನಾ ಹೆಂಗಿದೆ ನೋಡ್ರಿ, ಎದ್ರ ಕಮ್ಮಿ ಕೃಷ್ಣ?
ಕಮ್ಮಿ ಇಲ್ಲ.
First class.
ಏ ಕಿಸ್ಬಾಯಿಗಳ ಹೋಗ್ರಿ, ನಿಮ್ದೇನ್ ಹಚ್ಚಿರಿ ಅಣ್ಣ ಕಡೆ ಎಷ್ಟ್ ಹೇಳಿದ್ರು ಅಷ್ಟೇ. ಹಾ?
No, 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 no.
ಯಪ್ಪ, ಸಾಕಾಯ್ತು ನೋಡಪ್ಪ ದೇವ್ರೆ. ಇಲ್ಲರ ಬಂದ್ ತಣ್ಣಗ ಕುಂತೀನಿ. ಏನ್ ಮಾಡುದು, ನಮ್ ಹುಡುಗಿದ್ದವ ಹಂಗ್ ಮಾಡ್ತಾನ. ಈ ಒಂದ್ ಯಾವ ಹಿಂದ್ ಬಿದ್ದಾವ ಬಿಕ್ರಾಸ್ಗಳು ಮನಿ ತನ ಬಂದಾವು, ಕಾಲೇಜ್ ತನ ಬರ್ತಾವು, ಪಾರ್ಕಿಗೆ ಹೋದ್ರ ಅಲ್ಲಿ ಬರ್ತಾವು, ಗಾರ್ಡನ್. ಓ ಗಾಡ್, ಸಾಕಾಗ್ಯದ ನನಗ. ಏನ್ ಮಾಡುದು, ಸುಮ್ ತಣ್ಣಗ ಕುಂತೀನಿ. ಇವ ಬರುತ್ತಾನ, ಕಾಲ್ ಮಾಡೀನಿ, ಇವ ಬರ್ತಾನ. ಏನ್ ಸದ್ಯ ವೇಟ್ ಮಾಡ್ಬೇಕೇನ್, ಬರೀ ಕಾಯ್ದೆ ಆಯ್ತು. ಇವನಿಗೊಬ್ಬನಿಗೆ ಕೈಯಿಂದ ಕೊಟ್ಟು ಇವ್ನಿಗೆ ಲವ್ ಮಾಡಿ ಕಾಯಿ. ನಂದೊಂದು ಹಣೆ ಬರ್ನೆ ಅದು ನನ್ನ ಹಿಂದ್ ಬಿದ್ದದ, ಎಲ್ಲಿ ಬಂದ್ಬಿಡ್ತದ ನೋಡು.
ಏ ಬಿಡು, ಅಲ್ಲಿ ಹಿಂಗ್ಯಾಕ್ ಮಾಡತ್ತಿ? ಕಲ್ಲು ಮಾಡೋದು ನಡಿ.
ಕೃಷ್ಣ.
ಏನಾತ ಹೇಳ.
ನನ್ ಟೈಮ್ ಏನ್ ಸುಮಾರು ಅವನ ಎಷ್ಟ್ ಪ್ರಯತ್ನ ಮಾಡಿದ್ರು, ನಿನ್ನಿದಿನ ಪ್ರಯತ್ನ ಮಾಡ್ತೀನಿ. ಅಡಿವಿ ಗಿಡಿವಿ ಬಿಸಿಲ ಮಳಿ ಅನ್ಲಾರ್ದ ಪ್ರಯತ್ನ ಮಾಡ್ತೀನಿ.
ಆಕೆ
ಆ ಹುಡುಗಿ ಅಲ್ಲ, ಹುಡುಗಿ ನನ್ ಹೊಟ್ಟೆ ಬೀಳಲ್ಲ ಲೋ. ನಿನಗೂ ಪಾಪ ನನ್ ಜೋಡಿ ಕಾಲ್ ನೋಯಿಸಿ ನನ್ ಜೋಡಿ ನೀನು ಗಂಟು ಬಿದ್ದಿದಿ. ಇವತ್ತು ಬಿಡೋದು ಬೇಡ ಕೃಷ್ಣ.
ಆಯ್ತಾ, ಕೇಳ ನೋಡಿ.
ಇವತ್ತು ಬಿಡೋದು ಬೇಡ. ಏನ ಶೆಡ್ ಹೊಡೆದಲ್ಲಿ ನಿಲ್ಲುನು, ಸಿಕ್ಕ್ರ ಸಿಕ್ಕಳು, ಸಿಗ್ಲಿಕ್ಕಂದ್ರ ಬೈಯುನು. ಹೆಂಗಾರ ಮಾಡಿ ಬಿಡೋದು ಬೇಡ ಬಾ.
ಕೇಳ ನೋಡಿ.
ನನ್ನ ಜೋಡಿ ಚಾಲೆಂಜ, ಬಾಂಡ್ಲಿ ಮಾಮನ್ ಜೋಡಿ ಚಾಲೆಂಜ ಬಾ.
ಏ ಮಾರ, ನಿನ್ ಸಲಮ ಏನ್ ತಿರ್ಗಾತಿರ ಕಾಲು ಸತ ನಾನು.
ಏ ಕೃಷ್ಣ, ಒಂದ್ ದೋಸ್ತನ್ ಸಂಬಂಧ ಒಂದ್ ಹೆಲ್ಪ್ ಮಾಡಕ್ ಆಗೋದಿಲ್ಲ ಅವ್ನ. ಕೃಷ್ಣ, ಸುಮ್ಮ ಬಿಡೋದು ಬೇಡ. ಏನ ಒಂದ್ ನಿರ್ಧಾರ ತಗೊಂಡೇ ಬಿಡ ಇವತ್ತ. ಮೇಡಮ.
ಮತ್ ಬಂದ್ರೆ ನೀವು?
ಬಿಡ್ತೇವನ್ರಿ? 2 ದಿವಸ ಬೆನ್ ಹತ್ತೇವ್. ಕಾಡಲ್ಲ ನಾಡಲ್ಲ ಮಳಿಯಲ್ಲ ಬಿಸಿಲಲ್ಲ, ಎದಕ್ ಬೆನ್ ಹತ್ತೇವ್ ಗೊತ್ತೇನ್ರಿ? ನಿಮ್ ಅಂದ ಚಂದ ನೋಡಿ ಬೆನ್ ಹತ್ತೇವ್. ಆಗ ಇಲ್ಲಿ ನೋಡ್ರಿ, ನಾವು ನಿರ್ಧಾರ ತಗೊಂಬಂದೇವ್. ಒಂದು ಕೃಷ್ಣ ಹೇಳೋ ನಿರ್ಧಾರ ತಗೊಂಬಂದೇವ್ರಿ ಇವತ್ತ. ಹೊಲ ಹೋಲಿ, ಮನಿ ಹೋಲಿ, ನಮ್ಮ ಅಪ್ಪ ಕಟ್ಟಿದ ದೊಡ್ಡ ಬಾವಿ ಹೋಲಿ, ಇಲ್ಲಿಕ ಆ ಬಾವಿ ಬಿದ್ದು ನಾ ಸಾಯ್ತೀನಿ. ನಿಮ್ಮನ್ನ ಮಾತ್ರ ಪಡ್ಕೊಳವ.
ಅನ್ಬೇಕು, ಇದಕ್ಕ ವಲ್ರ.
ಒಲ್ಲೆ ಅನ್ಬೇಕು ಯಾರ್ರಾಗ.
ನಂದು ಈ ಆಕ್ಷನ್ ನೋಡಿದ್ರು ನಿಮ್ಗೆ ಗೊತ್ತಾಗಲ್ಲ ಆಗ್ಯದ?
ಎಷ್ಟು ಚಂದ ಇದ್ರಿ ಮೇಡಮ್, ಎಷ್ಟು ಚಂದ ಇದ್ರಿ ನೀವು. ನಿಮ್ಮ ಅಕ್ಷನ್ ಅಲ್ಲ ಇನ್ನೊಂದು ಇಲ್ಲ ನೋಡ್ರಿ ಮೇಡಮ್, ನಿಮ್ ತಂಗಿಗೆ ಹಿಂಗಿದ್ರ ಸ್ವಲ್ಪ ವ್ಯವಸ್ಥೆ ಮಾಡ್ರಿ. ನನ್ನ ದೋಸ್ತ ಅದನ ಏನ್ರಿ, ಅವನು ಪಟಾಸ್ತಾನ್ರಿ. ಎದಕ್ಕಂದ್ರ ಈಗ ನಾನು ನೀವು ಪಟಾಸಕತ್ತೀನಿ, ನಾ ನೀವು ಪಟಾಸಕತ್ತೀನಿ, ಅವನು ನಿಮ್ ತಂಗಿ ಪಟಾಸ್ತಾನ. ಒಂದ್ ಯಾವ ರೀತಿ ನೋಡ್ರಿ ನಿಮ್ ತಂಗಿ ಹಿಂಗಿದ್ರ.
ನಾನ್ ನಿನಗ್ ಲವ್ ಮಾಡ್ತೀನಿ ಅಂತ ಮುಸುಡಿಗೆ ಅಂತ ಯಾವ ಹೇಳಿದ?
ಏ, ಏನಾಗೈತೆ ನನ್ ಮೊಸಡಿಗೆ? ಏನಾಗೈತಿ?
ಏನಾಗೈತ್ರಿ ನಮ್ ದೋಸ್ತ ನೋಡ್ರಿ ಅವ.
ಅಂತ ಚಂದ ಇದೀನಿ.
ಕನ್ನಡಿಯಾಗ
ಏ ಬ್ಯಾ ಬಿಡ್ರಿ, ನೆದರಾಕತಿ. ನನ್ನ ಮಕ್ಕ ನೋಡಿ ನಾನೇ ನನಗೆ ನೆದರಾಕತಿ. ಮೇಡಮ, ಈಗ ಹೆಂಗೋ ಸ್ವಲ್ಪ ಏನ್ ಹೇಳಿ ಹೇಳು ಕೃಷ್ಣ.
ನಮ್ ದೋಸ್ತಗ್ ಏನ್ರ ಆಗೈತ್ರಿ ನೋಡ್ರಿ, ಎಷ್ಟ್ ಚಂದ ಅದಾನ ನೋಡಾಕ. ನೋಡ್ರಿ, ಎಷ್ಟ್ ಚಂದ ಅದಾನ ನೋಡಾಕ.
ನಿಮಗ ಅಲ್ಲಿ ನೋಡಾತೀನಿ, ಕಾಲೇಜ್ ಬರ್ತೀರಿ, ಮನಿಗ್ ಹುಡ್ಕೊಂಡ್ ಬರ್ತೀರಿ, ಗಾರ್ಡನ್ ಬರ್ತೀರಿ, ಬಿಲ್ಡಿಂಗ್, ಬಟ್ ನಾನ್ ಎಲ್ ತಿರ್ಗಾಡ್ತೀನಿ ನನ್ ಹಿಂದಿಂದ ಬರತ್ತೀರಿ, ಫಾಲೋ ಮಾಡತ್ತಿ. ಇದು ಚೆನ್ನಾಗಿರಲ್ಲ.
ಮೇಡಮ್, ಇದು ಮನಿಯರ ಮನಿ ಆತಾರ್ರಿ, ನಿಮ್ಮ ಮನಿ ಆಯ್ದು.
ಮನಿಗ್ ಹೆಸರು ಇಡ್ತೀಯ?
ಏನ್ರಿ ಮೇಡಮ್, ನಮ್ಮ ಜೋಡಿ ಕೂಡ್ರಿ, ನಿಮಗ ಬಂಗಾರ ಅಂತ ಮನಿ ಏನ್ರಿ, ಬಂಗಾರ ಸೋಫಾ ಎಲ್ಲ ಬಂಗಾರನಾಗೆ ಮುನಿಸಿ ಬಿಡ್ತೇವ್.
ನಿಮ್ದೇನ್ರಿ ಮನಿದು? ದೊಡ್ಡ ಬಂಗ್ಲೆ ಐತ್ರಿ ನಮ್ದು.
ಏನ ತಿಳ್ಕೊಂಡ್ರಿ? ಹಾ, ದೊಡ್ಡ ನಮ್ಮ ಅಂತಲ್ಲಿ ಏನು ಕಮ್ಮಿ ಇಲ್ಲ. ಬಾಂಡ್ಲಿ ಅಂದ್ರೆ ಏನ್ ತಿಳ್ಕೊಂಡ್ರಿ ನೀವು? ಇಷ್ಟಿಷ್ಟು ಬಂಡಲ ನಮ್ ಕಡೆ. ಆ ಶಿವು ಅಲ್ಲ,
ದುಡ್ಡು ಬಂದ್ ಹೋತಂತ ಮರ್ಯಾತಾನ ಇವ.
ಶಿವಗಣ ಏನೈತಿ?
ಶಿವು ಅವ ಏನ್ರಿ ಬರೀ ಹೀರೋ ಅವ, ಸ್ಮಾರ್ಟ್ ಅದಾನ ಇಲ್ಲತ್ತಲ್ಲ.
ಅವನ್ ಕಡೆ ಏನಿಲ್ಲ, ರೊಕ್ಕ ಇಲ್ಲ, ಆಸ್ತಿ ಇಲ್ಲ, ಏನಿಲ್ಲ ಅವನ್ ಕಡೆ.
ಏನೂ ಇಲ್ಲ, ಏನೂ ಇಲ್ಲ.
ಸಾಕ್ ನನಗ ಅವನೇ ಬೇಕು. ಈ ಸದ್ ನೀವ್ ಹೋಗೋರ ನಮ್ಮ ಅಣ್ಣತಂಬ್ರಿಗೆ ಶಿವಗ ಇಲ್ಲೇ ಕರ್ಸ್ಲೆ?
ಸಾಧ್ಯ ಇಲ್ರಿ ಶಿವ.
ಬರ್ಲಿ ಅವನು.
ಬಿಡ್ರಿ ಶಿವ ಶಿವು ಬಿಡ್ರಿ, ಅದೇನ್ ಶಿವ ಹಚ್ಚಿರಿ ಏನ್ರಿ ಶಿವ ಅತ್ತ.
ಫೋನಲ್ಲಿ ಬಾಳ ಆಗ್ಯದ ಇವ್ರದ್ದು, ಓವರ್ ಮಾಡಾತಾರ ಇವ್ರು.
ಮಾಮ ಬಂದಾನಂತ, ಮಾಮ ಮಾಮ ಬಂದಾನಂತ.
ಮನಿ ಕಡೆ ಐತ್ಯಾ? ಕೆಲ್ಸ ಆದ್ ಬರ್ರಿ.
ಯಾಕಂತೀವ?
ಹುಚ್ಚನಾಯಿ ಒಂದ್ ಕಜ್ಜಿನಾಯಿ ಬಂದದ್ ಬರ್ರಿ.
ಐತೇನೆ ಕಜ್ಜಿನೆ. ಹೇ ಬಾ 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 ನಾಯಕ ಐತ ಹೀರೋ ನಾವು ಹೀರೋ ಏನು?
ಏನಾಯ್ತು ಬಾ, ಏನೇ ನಿಂದು ಬಾ ಆಯ್ತದ.
ಏನೋ ಕರೆಕ್ಟ್.
ಕರೆಕತ್ತಾಳಲ್ಲಿ ನಾ ಅಂದಿಲ್ಲ, ನಾ ಅಂದಿಲ್ಲ, ಸಕ್ಸಸ್ ಆಗೈತೆ ಅಂತ ಅಂದಿಲ್ಲ.
ಏ ತೋರ್ಸಿ ಮೆಲ್ಲಿಂದ್ರಿ.
ಏನಿಂದ್ರ ಮತ್ತ ಏನ ಪಪ್ಪಿ ಕೊಡಕ್ ಕರೆಯತ್ತಾಳ, ನಾ ಹೇಳಿದೆ ನಿನಗ ಪಪ್ಪಿ ಕೊಡಕ್ ಕರೆಯತ್ತಾಳ ನೋಡೋಣ.
ಮಾಡ್ತಾರ ನೋಡ್ದು.
ಬಾ ಸರ್.
ನಾಚಿಕಿ ಸ್ವಭಾವ ಬಾಳ ಬೇಡ.
ನಿನಗ ನಾಚಿಕೆ ಮಾನ ಮರ್ಯಾದೆ ಮೂರು ಬಿಟ್ಟು ನಿಂತಿ ನೀನು.
ಎಷ್ಟ್ ಚಂದ ಯಪ್ಪೋ ಕೃಷ್ಣ.
ಏ ಇಲ್ಲಿ ಏನದು ಹೊಡ್ದ?
ಹೊರದಲ್ಲೇ ಹೆಂಗೆ ಹೊರದಲ್ಲೇ
ಅದಕ್ಕೆ ಹೇಳಲ್ಲಪ್ಪ, ಹಿಂದ್ ಹೋಗ್ಬ್ಯಾಡತ್ತೀನಿ ಹಿಂಗ್ಯಾಕ ನೀ
ಏನ್ ಡೇಂಜರ್ ಅದಾವಲ್ಲಿ. ಪಡ್ಡದ ಕೊಟ್ಟೆ ಬಿಟ್ಟು ನಾ ಏನ್ ತಿಳ್ಕೊಂಡಿದ್ದೆ ಗೊತ್ತೇನು?
ನೋಡಾಕ ಕಾಣ್ತಾಳೆ ಹೆಂಗ ನೋಡ್ರಿ.
ನಾ ಏನ್ ತಿಳ್ಕೊಂಡಿದ್ದೆ, ಇಲ್ಲಿ ಬಾ ಅಂದ್ಕೊಳ್ಳೆ ಎಲ್ಲರ ಪಪ್ಪಿ ಪಪ್ಪಿ ಕೊಡ್ತಾ ಹೋಗಿದ್ನಲ್ಲ, ಪಡ್ಡದ ಕೊಟ್ಟೆ ಬಿಟ್ಲಕ್ಕಿ.
ಏನ್ ಅಯ್ಯಪ್ಪ, ಬಾ ಡೇಂಜರ್ ಅದಾಳಪ್ಪ ಆಕಿ.
ಅಯ್ಯಪ್ಪೋ ಏನ ಏ ಹೋತ್ಯಾ ಇಲ್ಲಿ ಹೊಡ್ತಾನ ತಿಂದೆ ಬೇಗ ಅಂತಿದ್ದೆ ಆಗಿದ್ದ ಅಲ್ಲಿ ಅವ್ ಯಾವ ಬರ್ತಾನ ಬರ್ಲಿ, ಅವ್ನು ನೋಡಿ ಬಿಡೋಣ ಬಾ ಬಾ ನೀ ಅಂಜಕ್ ಹೋಗ್ಬೇಡ.
ಹೋಗ ಅದೊಂದು ಹೋಲ ಅದೊಂದು
ಏ ನೋಡಕತ್ತಾವ ಸರಿ ಹೋಲೆ
ಮತ್ತ್ ಬರ್ತಿ
ಮೇಡಮ. ನಾ ನೋಡ್ರಿ ನಂದು ಇದೇ ಇದೇ ನಿರ್ಧಾರ ನೋಡ್ರಿ. ಇನ್ನೊಂದ್ ಎರಡು ಹೊಡ್ರಿ ಹೊಡಿತಾರೆ ಹೊಡ್ರಿ.
ಈ ಗೆರೆ ದಾಟ್ ನೀ ಬರ್ಬೇಡ್ರಿ, ಗೆರೆ ನಾ ಬರಲ್ಲ.
ಏ ಬ್ರಹ್ಮ ಇನ್ನೊಂದ್ ಎರಡು ಹೊಡಿ
ಎಲ್ಲಿದೆ ಹೇಳ್ರಿ ನೀವು?
ಮನಿಗ್ ಬಂದ್ ನಮ್ ಏರಿಯಾಗ ಬಂದ್ ನನಗೆ ಗೆರೆ ಹಾಕ್ತೀರಾ ಮಕ್ಕಳೇ? ಹಾ, ನಮ್ಮ ಶಿವ ಬರ್ತಾನ ಈಗ, ನಮ್ಮ ಅಣ್ತಮ್ಮರ್ ಬರ್ತಾರ.
ಅಲ್ಲಿ ನಿಂತ್ ಮಾತಾಡ್ರಿ.
ನಿಮ್ ದಮ್ ಇದ್ರ ಇಲ್ಲೇ ನಿಂತ್, ನೀವು ಇಲ್ಲೇ ನಿಂದ್ರಿ.
ನಾವ್ ಇಲ್ಲಿ ನಿಂದಿರ್ತೇವೆ, ಇಲ್ಲಿ ನಿಂದಿರ್ತೇವೆ, ನೀವು ಅಲ್ಲಿ
ದಮ್ ರೀ ಅವ್ರು ನಮ್ಮ ಬಗ್ಗೆ
ಮನಿ ಇಲ್ಲ, ನಮ್ಮ ಏರಿಯಾ ಇಲ್ಲೇ ಅದ.
ಏನಾತಕ್ಕ ಫೋನ್ ಹಚ್ಚಿದಲ್ಲ ನಮಗ, ಏನಾಯ್ತ?
ಓ ಬಂದ್ರು ಲೇ.
ಬಂದ್ರೆ ನಮ್ಮ ಹುಲಿಗಳು.
ಏ ನಿಮ್ಮಲ್ಗಳ ಮೇಡಮ್, ನಿಮ್ಮಲ್ಗಳ ಏನ್ ಚಂದ ಅದಾರ ಇಬ್ರು.
ಯಾರು ಇವ್ರು?
ಏನ ಚಂದ?
ಏ ತಡಿ ಮಾರ ಹಿಂಗ
ಈಗ
ಏನಕ್ಕ ಮ್ಯಾಟ್ರ್ ಏನಾಯ್ತದ ಹೇಳಕ್ಕ?
ಮೇಡಮ.
ಏನೇ ಯಾರೇ ಮಾಮ ಮಾಮ ಮಾತಾಡತ್ತಿಲ್ಲ, ಯಾರ
ಒಂದ್ ಯಾವಾಗಿಂದ ಆಯ್ತು ಹಿಂದ್ ಬಿದ್ದಾನ ಸಾಕಾಗೈತ್ ನನಗ.
ನೋ ಕೃಷ್ಣ ಏನು ಇದು?
ಏನ್ಲಿದು?
ಹಾ ಮೇಡಮ್, ನಿಮ್ ತಮ್ಗಳು ಏನ್ರಿ?
ಹಿಂದ್ ಬಿದ್ದಿರತ್ತಲ್ಲ,
ನಿಮ್ ತಮ್ಗಳ್ರ?
ಏ ಏನಾಗ್ತದ?
ಮತ್ ನೀ ಯಾರ ಮಾಡಿ?
ಏ ಎಷ್ಟಾದ್ರು ನಾನು ಹಳೆಗಳಾಗೋರಪ್ಪ, ನಾಳೆಗೆ ಹಿಂಗ್ಯಾಕ್ ಮಾಡ್ತೀರಿ? ಏ ಹಳೆಗಳಾಗೋರು ನೀವು.
ಕಾಲೇಜ್ ಹೋದ್ರ ಬರ್ತಾನ, ಆಚೆ ಕಡೆ ಮನಿಗ್ ಹೋಗುದು.
ಏನೇನ ಕಾಲೇಜ್ ಕಳ್ಸಿದ್ರ ನೀ ಎಂತ ಎಲ್ಲ ಕೆಲಸ ಮಾಡತ್ತೇನ?
ಬಾ ನೋಡು, ಏನೋ ನಂದೆಲ್ಲ ಇಜ್ಜತ್ ಖರಾಬ್ ಮಾಡತ್ತ ನೀವ.
ಏ ಏನ್ ಮಾಡೇವಪ್ಪ, ನಾವೇನ್ ಮಾಡೇವ ಮಾರಾಯ, ನಾವೇನ್ ಮಾಡೇವ?
ಹಳೆಯ ಮಾತಾಡತ್ತಿಲ್ಲ, ಯಾರಿಗ ಹಳೆಯ ಅನ್ನತ್ತೀನಿ? ಹಳೆಯರ್ ತಿಳ್ಕೊಂಡೆ ನಮಗ ಬಾಳ್ ಬಾಳ ಆಯ್ತು ನಿಂದ.
ಕೃಷ್ಣ ಹಿಂದೆ ನೋಡಿ ಮುಂದ್ ಓಡೋದು ಒಳ್ಳೇದಿಲ್ಲ ಇದು.
ಏ ಹೋಗ, ಶಿವಣ್ಣ ಅದಾನಲ್ಲ ನಮ್ಮ ಊರಾನ ಇರೋ, ಅವನಿಗೆ ಕಳ್ಸು.
ಇವರು ಶಿವಣ್ಣ ನಮ್ ಕ್ಲಾಸ್ಮೇಟ್, ನಮ್ ಕ್ಲಾಸ್ಮೇಟ್ ನಮ್ಮ ಶಿವ.
ಶಿವನಾಥ ನಮ್ ಶಿವ ಬರ್ಲಿಲ್ಲ ಅವ. ಹಾ, ನಮ್ ಶಿವದ
ಏ ಆದ್ರೂ ಡೇಂಜರ್ ಅದಾನು ಲೇ, ಡೇಂಜರ್ ಅದಾನು ಓ ಕೃಷ್ಣ ಅವ.
ಇನ್ನು ಶಿವ ಸುಮ್ಮನೆ ಅಂದ್ರಪ್ಪ, ಶಿವ ಬರ್ತಾನ,
ಹೇಳಗಿದ್ದಾನ ಆಕಿಗೆ.
ಅದೇ ಏ ತಮ್ಮ ಮೇಡಮ್ ಹೇಳ್ರಿ, ನಾವ್ ಜಗಳಕ್ ಬಂದೇವ, ನಾವ್ ಜಗಳಕ್ ಬಂದೇವ್ ನಿಮ್ ಜೋಡಿ.
ಐತಿ ಇವ್ರದ್ದು ಒಬ್ಬೊಬ್ಬರ್ದ.
ಏನ್ ಹೇಳುದು ಸಾಕಾಗೈತ್.
ಜಗಳಕ್ ಬಂದಿಲ್ರಿ, ಜಗಳಕ್ ಬಂದಿಲ್ಲ. ನಿಮ್ ಸೌಂದರ್ಯ ನೋಡಿ ಏನೈತಲ್ಲ, ನಾವ್ ಹೇಳಿದ್ ಹೇಳಿವ್ರಿ, ಹೊಲ ಹೋಲಿ ಮನಿ ಹೋಲಿ ಎಲ್ಲ.
ಸೌಂದರ್ಯ ಸೌಂದರ್ಯ ಅಂತ ಮಾತಾಡ್ತಿ ಮತ್ತ.
ಏ ಮಾರ
ಹೇಗಪ್ಪ ಅಲ್ಲೇನ
ಏ ಶಿವಣ್ಣ ಬಾ ಇಲ್ಲಿ.
ಇಷ್ಟು ಶಿವಂದು
ಇಲ್ಲಿ ನೋಡಿ, ಇವ್ರು ನಮ್ಮ ಅಕ್ಕ ಕಾಳಕಾತಾರತ್ತ
ಹೇ ಬಾಲ್ ಬಿಡ ಶಿವ ಅಂದ್ರೆ ಅಲ್ಲಿ ಬಡ ಬಿಡ. ಏನ
ಏ ಯಾವಾಗಿಂದ ಹೇಳೇ ಇಲ್ಲ ಫೋನ್ ಹಚ್ಚಿ ನೀವು.
ಇರ್ಲಲ್ಲ ಬರ್ಲಲ್ಲ ಅದಕ್ಕೇನೈತೆ.
ಬರೇ ಬಾ ಅಂದಿ ಗೊತ್ತಾಯ್ತು. ಇವ್ರೆಲ್ಲ ಕಡಲತ್ತಾರ ಹೇಳ್ಬೇಕಿಲ್ಲ.
ಅದಕ್ಕೆ ಬಾ ಅಂದಿದ್ದೆ.
ಏ ಹೇಳ್ತೀನಿ ಅವ್ರೆ, ದೋಸ್ತಿ ಸ್ವಲ್ಪ ಏನ್ರ ಗೊತ್ತರ ಐತಿ ನಿಮಗ? ಇಬ್ರು ದೋಸ್ತರದೇವು,
ಶಿವಣ್ಣ
ನಾನು ಅಂದಿಲ್ಲ ನಾ, ಇವನೇ ಹೋಗ್ಯಾಣ.
ದೋಸ್ತನ್ ಲವರ್ಗೆ ಕಾಲ್ ಹಾಕ್ತೀರಿ ಏನು?
ಶಿವಣ್ಣ
ಇಲ್ಲ ಇಲ್ಲ ಅಣ್ಣ, ನಾ ಏನು ಮಾಡಿಲ್ಲ
ಕಾಲೇಜ್ ಹೋಗಿ ಬರ್ತಾರ, ಮನಿಗ್ ಬಂದಿನ್ ಬರ್ತಾರ, ಅಲ್ಲಿ ಗಾರ್ಡನ್ ಹೋಗಿ ಬರ್ತಾರ, ಮನಿಗ್ ಹೋದ್ರ ಬರ್ತಾರ.
ಇಲ್ಲಪ್ಪ. ಏ ಕೃಷ್ಣ ಹೇಳಲ್ಲ
ಅಣ್ಣ, ನಾ ಏನೋ ಅಂದಿಲ್ಲ ನಾ, ಇವನೇ ಅಣ್ಣ, ಇವನೇ ಬೆನ್ ಹತ್ತೇನ.
ಅಲ್ಲೋ ದೋಸ್ತನ್ ಲವರ್ಗೆ ಕಾಲ್ ಹಾಕ್ಬೇಕಾದ್ರ ಸ್ವಲ್ಪ ಮನುಷ್ಯತ್ವ ಬೇಕಿಲ್ಲ.
ನಾ ಹೇಳ್ತೀನಿ ಬ್ಯಾಡು ಬ್ಯಾಡು ಅಂತ. ಅಣ್ಣ, ನಾನ್ ನಿನ್ನ ಅನ್ಕೊಂಡೇನಿ ಲಬ ಲಬ ಏನ್ ಇಲ್ಲ.
ಶಿವಣ್ಣ.
ಏ ನೋಡೇ ಬಿಡೋಣ, ಒಂದ್ ಕೈ ನೋಡೇ ಬಿಡೋಣ ತೀವ್ ಹಾಕಾನ.
ಹಾ,
ಏ ಸುಮ್ಮನೆ ಕೃಷ್ಣ ಶಿವ ನೋಡ್ಕೊಳ್ಳಿ, ನನಗೆ ಇದೇ ಬಂದ ತಡಿ ಒಲೆ
ಇದು ಬಂದಿರ್ಕಿಂತ ಮೊದಲ ವಿಚಾರ ಮಾಡ್ಬೇಕಾಗಿತ್ತ.
ಹೋಯ್ತು ಅಣ್ಣ.
ಅಣ್ಣ ಶಿವನ, ನಾ ತಪ್ಪತ್ತೇನ, ಇನ್ನೊಂದ್ಸಲ ಹೆಂಗ್ ಮಾಡಲ್ಲ.
ಅಲ್ಲೋ ಕಷ್ಟ ಕಾಲಕ್ಕ ದೋಸ್ತರೇ ಕೈ ಹಿಡಿಯೋರು. ನೀವ್ ಯಾವಾಗರ ಎಲ್ಲರ ಹೋಗಿರ್ತೀರಿ ಗೊತ್ತಾ?
ಹೌದಣ್ಣ.
ಗಾಡಿಗೆ ಪೆಟ್ರೋಲ್ ಆದ್ರ ಏ ದೋಸ್ತ ಎಲ್ಲಿದೀವ ಪೆಟ್ರೋಲ್ ತಗೊಂಬ ಅಂತ ಹೇಳ್ತೀರಿ, ಹೇಳ್ತಿರ್ಲ?
ಅಣ್ಣ
ಯಾರಾಗ್ತಾರ? ದೋಸ್ತರೇ ಆಗ್ತಾರ. ಅದಕ್ಕ ದೋಸ್ತರಿಗೆ ದ್ರೋಹ ಬಗಿಬ್ಯಾಡ್ರಿ, ದೋಸ್ತನ್ ಲವರ್ಗ ಕಣ್ಣು ಹಾಕ್ಬ್ಯಾಡ್ರಿ.
ಅಣ್ಣ
ನೀವು ಅಷ್ಟೇ ಅಲ್ಲ, ಮತ್ ನಿಮ್ ದೋಸ್ತರಿಗೂ ಹೇಳ್ರಿ ಆ ರೀತಿ ಮಾಡ್ಬ್ಯಾಡ್ರಪ್ಪ, ನಿಯತ್ತಾಗಿರತ್ತೆ. ಇದು ಕಲಿಗೂ ಐತಿ, ಆಗ್ತೈತಿ ಇಲ್ಲತ್ತಲ್ಲ. ಆರು ದೋಸ್ತರಿಗೆ ಇದು ಮಾಡ್ಲಕ್ ಹೋಗ್ಬ್ಯಾಡ್ರಿ, ಈ ತರ ಮೋಸ ಮಾಡಕ್ ಹೋಗ್ಬ್ಯಾಡ್ರಿ. ಏನ ಆದ್ರೂ ನೀ ನನ್ನ ದೋಸ್ತದ ಎಷ್ಟೇ ಆಗ್ಲಿ ಕ್ಷಮಿಸಿ ನಿನ್ನ, ಇನ್ ಮ್ಯಾಲ ಒಟ್ಟ ಮಾಡಕ್ ಹೋಗ್ಬೇಡ, ಆಯ್ತಾ?
ಅಣ್ಣ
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 ಹಾ
ತಪ್ಪಾಯ್ತಣ್ಣ. ಏನೋ ಒಂದ್ ಕೆಡಗಾಲಕ್ಕ ಏನ ಒಂದ್ ಏನೋ ಅಡ್ಡತ್ತ
ತಪ್ಪಾಯ್ತಾನ, ಇನ್ನೊಂದ್ಸಲ ಹೆಂಗ್ ಮಾಡಲ್ಲ.
ಹಾ
ಏನೋ ನಮಗ ನೋಡ್ದೆವು ಏನ, ಆದ್ರ ನಾ ಅಷ್ಟ ಅರ್ಥ ಮಾಡ್ಕೊಳ್ಳಿಲ್ಲ. ಏನೋ ಮೋಸ ಮಾಡಿ ಏನು ಪಡಿಬೇಕು ಬಂದೆವು. ತಪ್ಪಾಯ್ತಣ್ಣ, ಅಣ್ಣ ತಪ್ಪಾಯ್ತಣ್ಣ, ಕ್ಷಮ ಮಾಡಣ್ಣ.
ಇರಲ್ಲ ನಮ್ ದೋಸ್ತರದಾರ, ಕ್ಷಮಿಸ್ಬಿಡಿ ಅವ್ರಿಗೆ.
ಏನ ಕೃಷ್ಣ ವೈನಿ ವೈನಿ
ಹೋಲಿ.
ವೈನಿರಿ ವೈನಿರಿ ವೈನಿರಿ.
ಒಲೆ ವೈನಿ ಅಲ್ಲಲೆ ವೈನಿ ವೈನಿ ತಪ್ಪಾಯ್ತು
ಹಾ
ಏ ಇಟ್ಟೋತನ ಲವರ್ ಲವರ್
ತಪ್ಪ
ಹಾ ಹಾ ಇರ್ಲಿ ಇರ್ಲಿ, ದೋಸ್ತರ
ಅಂತ ಮಾತಾಡಿ.
ಇಲ್ಲಪ್ಪ. ಈಗ ನಾವು ನೀವೆಲ್ಲ ಮಳೆ ಅಲ್ಲಪ್ಪ, ನೀ ನಮ್ಮ ಮಳೆ ಅಲ್ಲ, ದೇವರಡಿಗೂ ನಮ್ಮ ಮಳೆ ಅಲ್ಲಪ್ಪ ನೀ ಏನ.
ಇಲ್ಲ ತಮ್ಮ, ಇಲ್ಲ.
ಹೋಗಿ ಬರ್ರಿ. ಇನ್ನೊಮ್ಮೆ ಈ ರೀತಿ ಮಾಡಕ್ ಹೋಗ್ಬೇಡ್ರಿ.
ಆಯ್ತು.
ಎಲ್ಲಾರ್ಗು ಹೇಳ್ರಿ, ಆಗ ಅವ್ರಿಗೆ ಊರಾನವ್ರಿಗೆ ಹೇಳ್ರಿ, ಈ ತರ ದೋಸ್ತರಿಗೆ ಈ ತರ ಮೋಸ ಮಾಡ್ಬೇಡ್ರಿ, ದೋಸ್ತನ ಲವರ್ಗಿ ಕಣ್ಣು ಹಾಕ್ಬೇಡ್ರಿ.
ನಮಸ್ತೆ ಎಲ್ಲ ಆತ್ಮೀಯರಿಗೂ. ನಮ್ಮ UK junior Shivraj Kumar ಅವರು ಇವರು Sayyad comedy Syed Sheikh ಅಂತ ಹೇಳಿ ಸರ್ದು ವಿಡಿಯೋಸ್ ನೋಡ್ರಿ, ಪ್ರತಿಯೊಬ್ರು ಹರಸಿ ಹಾರೈಸಿ. ನೀವಿಲ್ಲಾರ್ದೆ ನಾವೇನು ಮಾಡ್ಲಕ್ ಸಾಧ್ಯವಿಲ್ಲ.
ನಮ್ಮ ಬಾಂಡ್ಲಿ ಮಾಮ ಅವರು ಒಂದೆರಡು ಮಾತಾಡ್ತಾರ, ಹೇಳ್ರಿ, ನಮಗ ಆಶೀರ್ವಾದ ಮಾಡಿ.
ನಮಸ್ಕಾರ. ನಮ್ಮ ವಿಡಿಯೋ ನೋಡೋ ಅಣ್ಣ ತಮ್ಮರಿಗೆ ನಮ್ಮ ಸೈಯದ್ ಸಾಹೇಬ್ರು ಒಂದು ವಿಡಿಯೋ ಇದು ಭಾರಿ ಭಾರಿ ಗಿಸ್ ತೆಗ್ದಾರ. ಇದು ನೋಡೋರೆಲ್ಲ ಏನ್ರಿ, ದೋಸ್ತರನ್ನ ಯಾರು ಮಾಡಿರ್ತಿರಲ್ಲ, ಕಾಲೇಜ್ ಆಗ್ಲಿ ಮನ್ತಂದಾಗ್ಲಿ ಓಣ್ಯಾಗಾಗ್ಲಿ ದೋಸ್ತರನ್ನ ಮಾಡಿರ್ತಿರಲ್ಲ, ಅವ್ರಿಗೊಂದಿದು ಭಾರಿ ಚಲೋ ವಿಡಿಯೋ ಐತಿ. ದೋಸ್ತರ ಒಳಗ ಏನ್ರಿ ಅನ್ಯಾಯ ಮಾಡ್ತಾರಲ್ಲ ಅವ್ರಿಗೆ ಇದು ವಿಡಿಯೋ. ನಮ್ಮ ಸೈಯದ್ ಅಣ್ಣವ್ರ ಈ ವಿಡಿಯೋ ಸೂಪರ್ ಆಗಿ ಮಾಡ್ಯಾರ ಏನ್ರಿ. ಅವ್ರಿಗೆ ಬಂದ್ ನಾವು ದ್ರೋಹ ಬಗ್ದಿವು ಏನ್ರಿ, ಕೊನೆಗೂ ಕೈ ಹಿಡಿಯೋರು, ಕೊನೆಗೂ ನಮಗ ಏನೈತಲ್ಲ ಸಾಥ್ ಕೊಡೋರು ನಮ್ಮ ದೋಸ್ತುಗಳೇ. ಅವ್ರಿಗೆ ನಾವು ದ್ರೋಹ ಬಗ್ದಾಗ ಒಂದು ವಿಡಿಯೋ ಮಾಡೇವು. ಅದನ್ನ ನೋಡಿ ಯಾರು ಆಮೇಲೆ ಇದು ಕೊಡ್ರಿ. ಅದನ್ನ ಹೇಳ್ಬಿಟ್ಟು ನಮ್ಮ ಸೈಯದ್ ಅಣ್ಣವ್ರು ಒಂದ್ ಎರಡು ಮಾತು.
ನಮಸ್ಕಾರ ರೀ. ನೋಡ್ರಿ, ನಾನು ಸಣ್ಣ ಕಲಾವಿದ, ಈಗ ಬೆಳಿಲಾತೀನಿ, ನೀವೇ ಬೆಳೆಸ್ಬೇಕು ನನಗೆ. ಬೆಳೆಸಿ ಹರಿಸಿ ಆಶೀರ್ವಾದ ಅಂತೇಳಿ ನಾ ಮಾತು ಮುಗಿಸ್ತೀನಿ.
Thank you sir, bye.
Bye, love you.